ನಮಸ್ಕಾರ ವೀಕ್ಷಕರೇ, ಆರೋಗ್ಯ ಸಲಹೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವನಿತಾ. ಒಣ ಹಣ್ಣುಗಳು ನಮ್ಮ ಆರೋಗ್ಯಕ್ಕೆ ಮಹತ್ವಪೂರ್ಣವಾಗಿವೆ ಮತ್ತು ಅವುಗಳನ್ನು ಆಹಾರದಲ್ಲಿ ಸೇರಿಸುವುದರಿಂದ ನಮ್ಮ ದೇಹಕ್ಕೆ ಅನೇಕ ಉಪಯೋಗಗಳು ಲಭಿಸಬಹುದು. ಒಣ ಹಣ್ಣುಗಳು ಎಂದರೆ ಹಣ್ಣುಗಳನ್ನು ಸೂರ್ಯನ ಕಿರಣಗಳಿಂದ ಅಥವಾ ಇತರ ಬದಲಾವಣೆಗಳ ಮೂಲಕ ಒಣಗಿಸುವುದು ಎಂದರ್ಥ. ಹಣ್ಣುಗಳು ನೈಸರ್ಗಿಕವಾಗಿ ಅವುಗಳ ಜ್ಯೂಸ್ ಮತ್ತು ನೀರನ್ನು ಕಳೆದು ಹೊತ್ತಿವೆ, ಇದು ಅವುಗಳನ್ನು ಸುರಕ್ಷಿತವಾಗಿ ಸಂಗ್ರಹಿಸಲು ಸಹಾಯ ಮಾಡುತ್ತದೆ. ಒಣ ಹಣ್ಣುಗಳನ್ನು ಬೇಕಾದಷ್ಟು ಉದೀರ್ಘ ಕಾಲ ಸಂಗ್ರಹಿಸಿ ಉಪಯೋಗಿಸಬಹುದಾಗಿದೆ. ಉದಾಹರಣೆಗೆ ಕಹಿ ಹಣ್ಣುಗಳು, ದ್ರಾಕ್ಷಿ, ಹಣ್ಣು ಬಾಳೆ, ಸೇಬು ಮತ್ತು ಅವಿವರ್ತಿತ ಹಲಸು ಹಣ್ಣುಗಳು ಈ ಪ್ರಕಾರದ ಹಣ್ಣುಗಳಲ್ಲಿ ಪರಿಗಣಿಸಬಹುದು. ಒಣ ಹಣ್ಣುಗಳು ಸಕ್ರಿಯವಾಗಿ ಪೋಷಕಾಂಶಗಳನ್ನು ಒಳಗೊಂಡಿರುವ ಬಗೆದಾಗಿದ್ದು, ಅವುಗಳಲ್ಲಿ ವಿಟಮಿನ್ಗಳು, ಖನಿಜಗಳು ಮತ್ತು ಖನಿಜಗಳ ಮಹತ್ವಪೂರ್ಣ ಅಂಶಗಳು ಬಹುಮಾನವಿದೆ. ಇದು ನಮ್ಮ ದೇಹವನ್ನು ಆರೋಗ್ಯವಂತವಾಗಿ ಇರಿಸಬಹುದು. ಉದಾಹರಣೆಗೆ ಕ್ಯಾನ್ಸರ್, ಹೃದಯ ರೋಗ ಮತ್ತು ಜ್ವರಗಳ ಪ್ರಾಥಮಿಕ ವೈದ್ಯಕೀಯ ನಿಯಮಗಳನ್ನು ನಿಯಂತ್ರಿಸಲು ಸಹಾಯ ಮಾಡಬಹುದು. ಒಣ ಹಣ್ಣುಗಳನ್ನು ಮಕ್ಕಳ ಆಹಾರದಲ್ಲಿ ಸೇರಿಸುವುದರಿಂದ ಅವರಿಗೆ ಉತ್ತಮ ಶಕ್ತಿಯು ಮತ್ತು ಶರೀರದ ಬೆಳವಣಿಗೆಗೂ ನೆರವಾಗುತ್ತದೆ. ಒಣ ಹಣ್ಣುಗಳಲ್ಲಿ ಇತರ ಹಣ್ಣುಗಳ ಕಂಪ್ರೆಸ್ಡ್ ಶಕ್ತಿಯನ್ನು ಬಳಸಬಹುದು. ಇದು ದೇಹದ ಅನೇಕ ಚಟುವಟಿಕೆಗಳನ್ನು ಉತ್ತಮಗೊಳಿಸುತ್ತದೆ. ಇದು ಶಕ್ತಿಯ ಪೂರೈಕೆ, ಮನಸ್ಸರಿತವಾದ ಚಟುವಟಿಕೆಗಳಿಗೆ ಪ್ರೇರಣೆಯಾಗುತ್ತದೆ. ಒಣ ಹಣ್ಣುಗಳನ್ನು ತಿಂದಾಗ ಅವುಗಳನ್ನು ಬೇಕರಿಗಳಲ್ಲಿ, ಪಾಕವಿಧಾನಗಳಲ್ಲಿ ಅಥವಾ ಹಾಲು, ಮೊಸರಿನೊಂದಿಗೆ ಸೇರಿಸಿ ಅಥವಾ ಕಡ್ಡಿಯಲ್ಲಿ ತಿಂದರೂ ಹೆಚ್ಚಿನ ಉಪಯೋಗವನ್ನು ಪಡೆಯಬಹುದು. ಹಣ್ಣುಗಳನ್ನು ಒಣಗಿಸಿ ಕೊಡುಗೆಯಾಗಿ ಅಥವಾ ಮತ್ತೊಂದು ಆನಂದದ ತಿನ್ನುವಿಕೆಗೆ ಉಪಯೋಗಿಸಬಹುದು. ಒಣ ಹಣ್ಣುಗಳನ್ನು ಪಲ್ಯ, ಬದನೆಕಾಯಿ ಕರ್ರಿ ಮಾಡುವುದು, ಮಕ್ಕಳ ಆಹಾರಗಳನ್ನು ಆರೋಗ್ಯದೊಂದಿಗೆ ನೀವು ಉಪಯೋಗಿಸಬಹುದು. ಒಣ ಹಣ್ಣುಗಳು ಆರೋಗ್ಯಕ್ಕೆ ಮಹತ್ವಪೂರ್ಣವಾಗಿವೆ. ಹಣ್ಣುಗಳನ್ನು ನೈಸರ್ಗಿಕವಾಗಿ ಸಂಸ್ಕರಿಸಿದ ನಂತರ ಅವು ಹೆಚ್ಚು ಉಪಯೋಗಕಾರಿಯಾಗಿ ನಮ್ಮ ದೇಹಕ್ಕೆ ತಾಕಲಾಗಿ ಸಲಹೆಗಳನ್ನು ನೀಡುತ್ತವೆ. ಈ ಹಣ್ಣುಗಳಲ್ಲಿ ಪೋಷಕಾಂಶಗಳ ಪೂರೈಕೆ, ಆರೋಗ್ಯದ ಸಹಾಯ, ಹೃದಯ ಮತ್ತು ಹಜಮೆ ಪ್ರಕ್ರಿಯೆಗೆ ಬೆಂಬಲ, ಹೆಚ್ಚಿನ ಶಕ್ತಿಯೊಂದಿಗೆ ಬದಲಾಗುವ ಜೀವನಕ್ಕೆ ಒಂದು ಸೂಕ್ತ ಆಯ್ಕೆ. ಆದ್ದರಿಂದ ನಮ್ಮ ಆಹಾರ ಪದ್ಧತಿಯಲ್ಲಿ ಒಣ ಹಣ್ಣುಗಳನ್ನು ಸೇರಿಸುವುದು ನಮ್ಮ ಆರೋಗ್ಯವನ್ನು ಸದೃಢಗೊಳಿಸಲು ಅವಶ್ಯಕವಾಗಿದೆ. ಒಣ ಹಣ್ಣುಗಳನ್ನು ನಿಮ್ಮ ಆಹಾರದಲ್ಲಿ ಸೇರಿಸುವುದರಿಂದ ನಿಮ್ಮ ಆರೋಗ್ಯಕರ ಹಾಗೂ ಶಕ್ತಿಯುತ ಜೀವನವನ್ನು ನಡೆಸಬಹುದು. ಇನ್ನೂ ಹೆಚ್ಚಿನ ಆರೋಗ್ಯ ಸಲಹೆ ವಿಡಿಯೋಗಳಿಗಾಗಿ Saval ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ನ ಮೂಲಕ ತಿಳಿಸಿ. ಹಾಗೆ ಬೆಲ್ ಬಟನ್ ಅನ್ನು ಒತ್ತುವುದನ್ನು ಮರೆಯಬೇಡಿ. Saval TV ಸದಾ ನಿಮ್ಮೊಂದಿಗೆ.